Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ನಮ್ಮ ಮನೆಯವ್ರು ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಊಟ ಮಾಡಕತ್ತಾರೆ. ಮತ್ತು ಮೀನು ಬಿಸಿ ಮಾಡ್ಕೊಡ್ಬೇಕಂತ್ರಿ. ನಮ್ದು ಇವಾಗಿನ ಚಹಾ ಬಿಸ್ಕಿಟ್ ಆತು. ಚಹಾ ತಿಂದ್ವಿ, ಬಿಸ್ಕಿಟ್ ತಿಂದ್ವಿ. ಈಗ ಅಮ್ಮ ಕೊಡ್ಬೇಕ್ರಿ. ಅಮ್ಮ ಇನ್ನೂ ಮುಖ ತಗೊಂಡಿಲ್ಲ. ಏನು ಮಾಡತ್ತಿಮ್ಮ? ಮೀನು ಬಿಸಿ ಮಾಡ್ತೇನ? ಹಾಂ ಹಾಂ, ಕಾದಿರ್ಬೇಕಮ್ಮ, ನೀರಿಟ್ಟು ಬಂದಿದ್ದೆ ರೀ. ಚಹಾ ಕುಡ್ದ ನಂತರ ಹರ್ಷ್ ಅರಿಪ ಅಷ್ಟು ಬಾಂಡೆ ತೊಳ್ಕೊಂಬಂದ್ರಿಪ್ಪ. ಅದೇನು ರೆಸಿಪಿ ಗಿಸಿಪಿ ಅಂತ ಮಾಡ್ತೀವ, ಬಾಂಡೆ ಭಾಳ ಆಗ್ಬಿಡ್ತಾವೆ ರೀ. ಇಲ್ಲಿ ನಾನು ಗ್ಯಾಸ್ ಕಟ್ಟೋದೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟೆ ರೀ. ಸ್ವಲ್ಪ ಇದು ಮಾಡ್ಬೇಕಂತ ನಾನು ಮಸಾಲೆ ಖಾರ ಖಾರ ಪುಡಿ ತೊಗೊಂಡಿವಿ. ಸ್ವಲ್ಪ ಮಸಾಲೆ ಖಾರ ಮಾಡಿಟ್ರೆ ಬೇಳೆ ಸಾರು ಆತು. ಇದು ನಾವೇನ್ರ ನಾನ್ ವೆಜ್ ಅದೆಲ್ಲ ಮಾಡ್ತೀವಲ್ಲ ರೀ, ವೆಜ್ ವೆಜ್ ನಾನ್ ವೆಜ್ ಅದೇನು ಮಾಡಲಿ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ಅದು ಮಾಡ್ಬೇಕು ಅನ್ಕೊಳಕತ್ತೀನಿ. ಅದಕ್ಕೆ ಸ್ವಲ್ಪ ಪುದೀನ ಗಿದಿನ ಬೇಕೋ ಏನೋ, ಅಥವಾ ಹಾಕ್ಲಂದ್ರೆ ನಡ್ತೈತೆ, ಕೇಳ್ತೀನಿ ರೀ ಅಮ್ಮಗೆ. ಬ್ಯಾಡ ತಗೋರ್ವಾ ಅಂತ ಹೇಳಿದ್ರೆ ಮಾಡ್ದಿಲ್ಲ ಅಂತಂದ್ರೆ ಅದು ಬೇಕಾ ಅಂತ ಹೇಳಿದ್ರೆ ಕೆಳಗೆ ಹೋಗ್ಬೇಕು ರೀ ಮತ್ತೆ ತೊಗೊಂಬರಕ್ಕೆ. ಅಮ್ಮ ಮಸಾಲೆ ಖಾರ ಮಾಡಕ್ಕೆ ಪುದೀನಾನು ಬೇಕನ್ರಿ?
ಹಾಂ, ಹಾಕ್ಬಾರ್ದು.
ಪುದೀನಾನು ಬೇಕನ್ ಬ್ಯಾಡ್ರಿ? ಹಾಕ್ಬಾರ್ದನ್ರಿ?
ಹ್ಞೂ
ಅದ ಸ್ವಲ್ಪ ಒಣ ಮಸಾಲೆ ಎಲ್ಲ ಆಮೇಲೆ ಕಡೆ ಕೊತ್ತಂಬರಿ ಅದೆಲ್ಲ ಹಾಕಿ ಮಾಡ್ಬೇಕಾರೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಉಳ್ಳಾಗಡ್ಡಿ ಹುರಿದು.
ಹ್ಞೂ ಕರಿಬೇವು, ಜೀರಿಗೆ ಜೀರಿಗೆ ಸಾಂಬಾರು ಹಾಕೋದೆಲ್ಲ ಸಾಮಾನು.
ಹಾಂ ಹಾಂ, ಜೀರಿಗೆ ಅದೆಲ್ಲ ಹಾಕಿ. ಹಾಂ ಹೌದಾಡ್ರಿ. ಹಾಂ ರೀ.
ಹಾಂ
ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಬ್ಯಾಳಿಗಿಟ್ಟೆ ನಿನ್ನೆ ಒಂದಿಷ್ಟು ಚಿಕನ್ ಸೇರ್ವ ಐತ್ರಿ, ಆದರೂ ಬ್ಯಾಳಿ ಸಾರು ಬೇಕಾರಿಪ್ಪ ನಮಗೆ. ಆಮೇಲೆ ಕಡೆ ಮೆಂತ್ಯ ಪಲ್ಯ ಮೆಂತ್ಯ ಪಲ್ಯ ಮಾಡಾಕಿಟ್ಟೀನಿ ರೀ. ಬ್ಯಾಳೆದು ಏನು ಹಾಕಿಲ್ಲ, ಸುಮ್ಮನೆ ಒಗ್ಗರಣೆ ಕೊಟ್ಟೀನಿ ರೀ. ಈಗ ನಾನು ಮೆಂತ್ಯ ಪಲ್ಯ ಅನ್ನ ಸಾರು ಮಾಡಿದೆ ರೀ. ಅಮ್ಮನು ಕುಡಿದ ನೋಡಕತ್ತಾರ ಬಬ್ರು ಅನ್ ಪಿಕ್ಚರ್ ಅನಮ್ಮ.
ಹ್ಞೂ ಬಬ್ರುವಾಹನ.
ಚಲೋ ಆತು ಬಿಡ್ರಿ.
ರಾಜ್ಕುಮಾರನ ಪಿಕ್ಚರ್ ಅಂದ್ರೆ ಭಾಳ ಇಷ್ಟ ನನ್ಗೆ.
ಹಾಂ ಅಮ್ಮ, ಈಗ ಒಂದು ವಾರ ಅಂತ ವಾರ ಅವ್ರು ಹಾಕ್ಯಾರಲ್ಲಮ್ಮ.
ಹ್ಞೂ, ಹೌದು.
ಹ್ಞೂ, ಬೆಳಿಗ್ಗೆ ಹತ್ತು ಗಂಟೆಗೆ ಅವ್ರು ಅದಾವ್ರಿ. ಈಗ ಶುಕ್ರವಾರದವ್ರಿಗೂ ಅವ್ರು ಅದಾವ್ರಿ.
ಭಾಳ ಪಿಕ್ಚರ್ ಭಾಳ ಪ್ರವರ್ತಿವ ಇವು.
ಹ್ಞೂ ಅಮ್ಮ,
ಹ್ಞೂ.
ನೋಡ್ಕೊಂತ ಕುಂತಾರ್ರಿ. ನಾನೀಗ ಕಾ ಇದು ಮಸಾಲೆ ಖಾರ ಮಾಡ್ಬೇಕಂದಲ್ರಿ, ಅದಕ್ಕೆಲ್ಲ ಮಸಾಲೆ ರೆಡಿ ಮಾಡ್ಕೊತೀನಿ ರೀ ಈಗ. ಇಲ್ಲಿ ನೋಡ್ರಿ, ಇವಾಗ ನಮ್ಮ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ ಅಂತ ಹೇಳಿದ್ರೆ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದು ಒಂದು ಎರಡು ಟೀ ಸ್ಪೂನ್ ಐತ್ರಿ ಅದು. ಅಂದ್ರೆ ಅಲ್ಲ ಬೆಳ್ಳುಳ್ಳಿ ಇದ್ರೆ ಹೆಚ್ಚು ಹಾಕೋರಿ ನೀವು. ನಮ್ಮದು ಪೇಸ್ಟ್ ಇತ್ತು ರೀ, ಹಾಗಾಗಿ ಅದನ್ನ ಹಾಕೊಂಬಿಟ್ಟು ನಾನು. ಆಮೇಲೆ ಕಡೆ ಒಣ ಕೊಬ್ಬರಿ ಇದು ಒಂದು ಅರ್ಧ ಬಟ್ಲ ನಾನು ಹೆರ್ಜಿಟ್ಕೊಂಡೀನಿ ರೀ ಇದನ್ನು. ಈ ಉಳ್ಳಾಗಡ್ಡಿ ಒಂದು ಹೆಚ್ಕೊಂಡು ಹೆಚ್ಚಿಟ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ನಾನು ಎಲ್ಲ ಹುರ್ಕೊಳಕ್ಕೆ ಒಂದು ಕಡಿಂತ ಆಗ್ಬಿಡತ್ತೆ ರೀ. ನೋಡಿರಿ ಎಲ್ಲ ಹೆಂಗೆ ತೊಗೊಂಡು ನೋಡಿರಿ ಮಸಾಲ. ಇದು ಜಾಜಿಕಾಯಿ ಅಂತಾರಲ್ಲ ರೀ, ಅದ್ರದ್ದು ಸ್ವಲ್ಪ ತೊಗೊಂಡೀನಿ ರೀ. ಜಾಜಿಕಾಯಿ, ಚಕ್ರ ಮಗ್ರಿ, ಚಕ್ಕಿ, ಕೊತ್ತಂಬರಿ ಕಾಳು, ಕಲ್ಲು ಹೂವು, ಏಲಕ್ಕಿ ಕಾಯಿ, ಕಾಳು ಮೆಣಸು, ಜೀರಿಗೆ, ಸಾಜೀರಿಗೆ, ಲವಂಗ ಎಲ್ಲ ಕೂಡ ತೊಗೊಂಡೀನಿ ರೀ. ಕೊಬ್ಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಈಗ ಕೊತ್ತಂಬರಿ ಒಂದು ಸ್ವಚ್ಛ ಮಾಡ್ಕೊತೀನಿ, ಆಮೇಲೆ ಕಡೆ ಉಳ್ಳಾಗಡ್ಡಿ ಒಂದು ಹೆಚ್ಕೊತೀನಿ ರೀ. ಇಲ್ಲಿ ನೋಡ್ರಿ, ಈಗ ನಾನು ಕೊತ್ತಂಬರಿ ಸೊಪ್ಪು ರೀ, ಆಮೇಲೆ ಕಡೆ ಕರಿಬೇವು ಕರಿಬೇವು ಮತ್ತು ಉಳ್ಳಾಗಡ್ಡಿ ರೀ. ಈಗ ಕೊತ್ತಂಬರಿನ ಬಿಸಿ ಮಾಡ್ಕೊಳಂಗಿಲ್ಲ, ಇದು ಕರಿಬೇವು ಬಿಸಿ ಮಾಡ್ಕೋಬೇಕು. ಆಮೇಲೆ ಕಡೆ ಉಳ್ಳಾಗಡ್ಡಿ ಸ್ವಲ್ಪ ಎಣ್ಣೆ ಹಾಕೊಂಡು ಕರ್ಕೋಬೇಕು ರೀ ಅದನ್ನ. ಮೊದಲು ಒಣ ಮಸಾಲೆ ಬಿಸಿ ಮಾಡ್ಕೊಂಬಿಡ್ತೀನಿ ರೀ. ಈಗ ಇವನ್ನ ಸ್ವಲ್ಪ ಹುರ್ಕೊಳ್ಳೋಣ ರೀ, ಘಮ ಘಮ ಅಂತ ಅಂದು ಪರಿಮಳ ಬರೋವರೆಗೂ.
ನಾನು ಸ್ವಲ್ಪ ಅರ್ಧ ಕೆ ಜಿ ಅಷ್ಟೈತಲ್ರಿ ಖಾರ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಸಾಲೆ ತೊಗೊಂಡೀನಿ ರೀ ನಾನು. ಈಗ ಕೊಬ್ಬರಿ ರೀ, ಹ್ಞೂ ಸಾಕ್ರಿ, ಇಷ್ಟು ಕೆಂಪಾಗಾದ್ರೆ ಕೊಬ್ಬರಿ, ಮತ್ತು ಜಾಸ್ತಿ ಹೊತ್ಸೋದು ಬ್ಯಾಡ್ರಿ. ಈಗ ಕರಿಬೇವು ಸ್ವಲ್ಪ ಬಿಸಿ ಮಾಡ್ಕೊಂಡ್ರಿ. ಇದು ಒಂದು ಹನಿ ನೀರು ಮುಟ್ಟಿಸ್ಲಾರ್ದಂಗೆ ಇದನ್ನೆಲ್ಲ ಮಸಾಲೆ ಮಿಕ್ಸಿಗೆ ಹಾಕ್ಕೊಂಡು ಖಾರ ಕುಡ್ಸೋದ್ರಿ ಇದು. ಈಗ ಲಾಸ್ಟ್ಗೆ ಉಳ್ಳಾಗಡ್ಡಿ ಬಿಸಿ ಮಾಡ್ಕೊಂಡ್ರಿ. ಇದು ಉಳ್ಳಾಗಡ್ಡಿ ಹೆಂಗಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಎಣ್ಣೆ ಹಾಕಿ ಕೆಂಪಾಗಂಗೆ ಬ್ರೌನ್ ಕಲರ್ ಬರಂಗೆ ಬಿಸಿ ಮಾಡ್ಕೋಬೇಕ್ರಿ ಇವನ್ನ. ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ ಇದ್ರೊಳಗೆ. ಅಂದರೆ ಇದು ನೀರು ಬಿಡ್ತೈತಲ್ರಿ, ಅದು ಸ್ವಲ್ಪ ಮಸಾಲೆ ಅದಾರೆ ಮುಂದೆ ಚಲೋ ಅನಿಸ್ತೈತ್ರಿ. ಸ್ವಲ್ಪ ಎಣ್ಣೆ ಹಾಕನ್ರಿ. ಇಲ್ಲಿ ನೋಡ್ರಿ, ಎಣ್ಣೆ ಹಾಕಿನ ಇನ್ನೊಂದು ಸ್ವಲ್ಪ ಹಾಕ್ತೀನಿ ರೀ ಎಣ್ಣೆ. ಸ್ವಲ್ಪ ಎಣ್ಣೆ ಹಾಕಿದ್ರೆ ಕಲರ್ ಚೇಂಜ್ ಆಗಿ ರೆಡಿ ಆಗ್ತದೆ ನಮ್ಮ ಉಳ್ಳಾಗಡ್ಡಿ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಉಳ್ಳಾಗಡ್ಡಿ ಬ್ರೌನ್ ಕಲರ್ ಬರಾಕತ್ತ ನೋಡ್ರಿ. ಹೊತ್ತಿಸ್ಬಾರ್ದ್ರಿ, ಖಾರದ ಇದನ್ನ ಬೀಜನ ಕೆಟ್ಬಿಡೋದ್ರಿ. ಮತ್ತೆ ಸ್ವಲ್ಪ ಗೋಲ್ಡನ್ ಕಲರ್ ಬಂದ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ರೆ ಮುಗೀತ್ರಿ. ಇವಾಗ ನೋಡ್ರಿ ನಮ್ಮ ಉಳ್ಳಾಗಡ್ಡಿ ಎಷ್ಟು ಚೆನ್ನಾಗಿ ಕಾಣಕತ್ತಾವ ಅಂತ ಹೇಳನ್ರಿ. ಈಗ ಇದು ಬಿಸಿ ಇದ್ದಾಗ ಏನು ಮಾಡ್ತೀನಿ ಅಂದರೆ ಇದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ ರೀ. ಅಂದರೆ ಇದು ನೀರು ಬಿಟ್ಬಿಡತ್ರಿ. ನಾವು ಮಸಾಲೆ ಅರ ಮುಂದೆ ಸ್ವಲ್ಪ ಚಲೋ ಅನಿಸ್ತೈತಿ. ಅದು ಖಾರ ಪುಡಿ ತೊಗೊಂತೀವಲ್ರಿ, ಸ್ವಲ್ಪ ಉಪ್ಪು ಕಡಿಮೆ ಇರುತ್ತೆ ಏನ್ರಿ, ಹಾಗಾಗಿ ಸ್ವಲ್ಪ ಅದಕ್ಕೆ ಕರೆಕ್ಟ್ ಆಗುವಂಗೆ ಉಪ್ಪು ಹಾಕ್ಕೊಂಡು ಮಸಾಲೆ ಖಾರ ಮಾಡಬೇಕಾಗತ್ತೆ. ಈಗ ಕೈಯಾಡಿ ಇಟ್ಬಿಡನ್ರಿ, ಇದು ನೀರು ಬಿಡತ್ತೆ ರೀ ನಮ್ಗೆ. ಈ ನೀರು ಉಪಯೋಗ ಆಗುತ್ತೆ ರೀ ಮಿಕ್ಸಿ ಹಾಕೋ ಮುಂದೆ, ಯಾಕಂದ್ರೆ ನಮ್ಮ ಮಿಕ್ಸಿ ಸ್ವಲ್ಪ ಡೇಂಜರ್ ಅದ ರೀ. ಈಗ ಗ್ಯಾಸ್ ಆಫ್ ಮಾಡೀನಿ ರೀ ನಾನು. ಈಗ ಇದು ಒಣ ಮಸಾಲೆ ಹಾಕೊಳ್ಳೋಣ ಮೊದಲು. ಇದನ್ನು ಹಾಕ್ಕೊಂಡು ಆಮೇಲೆ ಕಡೆ ಕೊಬ್ಬರಿ ಒಂದು ಹಾಕ್ಕೊಂಡು ಕೊತ್ತಂಬರಿ ಇದನ್ನು ಹಾಕ್ತೀನಿ ರೀ, ಉಳ್ಳಾಗಡ್ಡಿ ಅದು.
ಮಸಾಲೆ ರೆಡಿ ಆತಾ ಮಮ್ಮಿ?
ಮಸಾಲೆ ರೆಡಿ ಮಾಡಾಕತ್ತೀನಿ ನೋಡಮ್ಮ. ಈಗ ಇದು ಮಸಾಲೆ ಹಾಕಿದೆ ಒಣ ಮಸಾಲೆ. ಈಗ ಇದನ್ನು ಕೊಬ್ಬರಿ ಒಂದು ಹಾಕ್ಕೊತೀನಿ ಮಿಕ್ಸಿಗೆ. ಕೊಬ್ಬರಿ ನೋಡ್ರಿ ಎಣ್ಣೆ ಎಣ್ಣೆ ಹೆಂಗೆ ಬಿಡ್ತು, ಒಣ ಕೊಬ್ಬರಿ ಹುರಿದು ಹಾಕೋದ್ರೊಳಗೆ ಅಂದ್ರೆ. ಈಗ ಅಲ್ಲ ಬಳಿ ಪೇಸ್ಟ್ ಒಂದಿರಾಗ ಹಾಕೊಳ್ಳೋಣ. ಉಳ್ಳಾಗಡ್ಡಿ ಅಂತ ತಣ್ಣಗಾದವೇನಿಲ್ಲ ನೋಡಂತಡ್ರಿ, ಬಿಸಿ ಐತಿ. ಇವಾಗ ನೋಡ್ರಿ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಇತ್ತಲ್ರಿ, ಅದನ್ನು ಮಿಕ್ಸಿ ಮಾಡ್ಕೊಂಬಿಟ್ಟೆ ರೀ.
ಮಸಾಲೆ ವಾಸನೆ ಎಷ್ಟು ಘಮ ಘಮ ವಾಸನೆ ಬರತ್ತೈತೆ ನೋಡು ಮಮ್ಮಿ.
ಹೆಂಗೆ ಬರತ್ತೆ ನೋಡಮ್ಮ ಅದು. ಭಾಳ ದಿನ ಆಗಿತ್ತು ಮಸಾಲೆ ಖಾರ ಮಾಡಿದ್ದೆ ಇಲ್ಲಮ್ಮ ನಾನು, ಬಿಟ್ಬಿಟ್ಟಿದ್ದೆ ನಾನು.
ಹ್ಞೂ
ವಾಸನೆ ಚಲೋ ಐತಲ್ಲ, ಆರಿಪ ಮತ್ತು ವಾಸನೆ ನೋಡತ್ತಾಳ್ರಿ ಅದನ್ನು, ಮಸ್ತ್ ಆಗತ್ತಮ್ಮ.
ಮಸ್ತ್ ಐತಿ.
ಖಾರ, ಮಸಾಲೆ ಖಾರ ಅದು ಒಂದು ಕೆ ಜಿ ತರಿಸಿದಾಗ ಮಾಡಬೇಕಿತ್ತು ನಾವು.
ಹ್ಞೂ
ನಾನು ಅದು ಅಲ್ಲಿ ಅರ್ಧ ಕೆ ಜಿ ಆಗಕ್ಕೆ ಮುಂತಾನೆ ತಿನ್ನೋದು ಐತೆ ಅದು ಇರ್ತೋ.
ಐತೇನೋ ಸ್ವಲ್ಪ.
ಮತ್ತು ಅದಕ್ಕೆ ತತ್ತಿ ಆಮ್ಲೆಟ್ಗೆ ಅದಕ್ಕೆ ಹಾಕಕ್ಕೆ ಬರೈತೆ ಅದು.
ಹ್ಞೂ
ಇದು ಅಷ್ಟ ಕಲಸಿಡ್ತೀನಿ ನಾ ಈಗ, ಹೌದಿಲ್ಲ? ನೋಡು ಹೆಂಗೈತಿ.
ಹ್ಞೂ ಮಸ್ತಾಗೈತಿ.
ಅದನ್ನ ಕಟ್ ಮಾಡ್ಕೊಡಮ್ಮ ಖಾರದ ಪ್ಯಾಕೆಟ್. ಈಗೆಲ್ಲ ಇದನ್ನು ಒಣ ಮಸಾಲೆ ಅದನ್ನೆಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡೆ ನೋಡಮ್ಮ ಅದನ್ನ. ಮಾಡ್ಕೊಂಡು ಹಾಂ ಖಾರ ಮಸ್ತ್ ಕೊಡ್ತಾರಮ್ಮ ಅವರು.
ಇವಾಗ ಖಾರ ಖಾರ ಮಸ್ತ್ ಐತಿ. ಹೌದು, ಕೆಂಪಗಾಕೈತಿ ಪಲ್ಯ ಗಿಲ್ಲೆ ಎಲ್ಲ.
ಹ್ಞೂ ಮಸ್ತ್ ಐತಿ ಖಾರ. ಅಷ್ಟು ಕೂಡ ಕಲಸಿಬಿಡ್ಲೇನ?
ಹ್ಞೂ ಕಲಸ್ಬಿಡು.
ಕಲಸಿಟ್ಬಿಡ್ತೀನಿ. ನೀ ಬೇಳೆ ಸಾರಂತ ಮಸ್ತ್ ಆಗತ್ತೆ ನೋಡರಿಪ್ಪ ಇದು.
ಇದಾ
ಹ್ಞೂ ಬೇಳೆ ಸಾರಂತೂ ಸೂಪರ್.
ಗಾಳಿ ಬರತೈತವ ಹಗರ್ ಕಲಸ್ ಮತ್ತು ಕಣ್ಣಾಗ ಹೋಗಿ.
ಇಲ್ಲ.
ಮಮ್ಮಿ ಮತ್ತೊಂದು ಸ್ವಲ್ಪ ಕಲರ್ ಬಂತದ, ಮಸ್ತ್ ಆತು ಬಿಡು.
ಹ್ಞೂ ಹ್ಞೂ ಕಲರ್ ಬರತ್ತೆ ಮತ್ತದು. ಒಣ ಕೊಬ್ಬರಿ ಅದೆಲ್ಲ ಹಾಕಿರ್ತೀವಲ್ಲ, ಎಣ್ಣೆ ಹಾಕಿ ಇದನ್ನು ಹುರಿದಿರ್ತೀವಲ್ಲ ಉಳ್ಳಾಗಡ್ಡಿ, ಹಂಗಾಗಿ ಕಲರ್ ಬರುತ್ತೆ ಮತ್ತು.
ಹ್ಞೂ
ನೀನು ಮಸ್ತಾಗಿ ಸಾರು ಗೀರು ಮಾಡಿ ಏನಾರ ಮಾಡು, ಎಣ್ಣೆ ಖಾರ ಹಚ್ಕೊಂಡು ತಿನ್ನು, ಟೇಸ್ಟ್ ಆಗುತ್ತಮ್ಮ ಈಗಿದು ಖಾರ.
ಹ್ಞೂ ಹೌದು.
ಹ್ಞೂ ತುಂಬಿಟ್ಬಿಡ್ಲೆ ಅಷ್ಟು ನಿನ್ನ ಡಬ್ಬಿಗೆ.
ಹ್ಞೂ ಈ ರೀತಿ ಮಾಡ್ಕೊಂಡು ಇಟ್ಕೋರಿ ನೀವು ಫ್ರೆಂಡ್ಸ್,
ಹ್ಞೂ ಮನೆ ಅಷ್ಟ ಅಲ್ರಿ, ಓಣೆಲ್ಲ ಘಮ ಘಮ ಆದ ನೋಡ್ರಿ ನೀವು ಅಡುಗೆ ಮಾಡಿದ್ರಿ ಅಂತ ಹೇಳಿದ್ರೆ ಮಸ್ತ್ ಆಗಿರ್ತೈತ್ರಿ.
ಮಸ್ತ್ ಆಕೈತಿ,
ಹ್ಞೂ
ಮಸ್ತ್ ಆಕೈತಿ ಬಿಡು ಮಮ್ಮಿ.
ಸೂಪರ್ ಆಕೈತಿಮ್ಮ.
ನಿನ್ನ ಕೈಯಾಗಿಂದ ಅಡುಗೆ ಪೇಲಾಗಿಲ್ಲ, ನಿನ್ನ ಕೈಯಾಗಿಂದ ಅಡುಗೆ ಪೇಲಾಗಿಲ್ಲ.
ಹಾಂ ಹಂಗಂತೀಯ?
ಹ್ಞೂ
ನೀನು ಅವಮಾನ ಮಾಡಕತ್ತೀಯಾರಿಪ್ಪ.
ಅಯ್ಯಯ್ಯ
ನಿಮ್ಮ ಅಡುಗೆಗೆ ಎಲ್ಲರೂ ಕಮೆಂಟ್ ಮಾಡಕತ್ತಾರ ಇವತ್ತು ನೋಡಿ, ಕಮೆಂಟ್ ಎಲ್ಲ ನಿಮ್ಮ ಅದ.
ಏನಂತಂದು
ಹಾಂ ಅರ್ಶಿಯನ್ ಅಡುಗೆ ಸೂಪರ್, ಅರ್ಶಿಯ ಅಂದ್ರೆ ಭಾಳ ಇಷ್ಟ, ಆರೀಫ ಅಂದ್ರೆ ನಮ್ಗೆ ಭಾಳ ಇಷ್ಟ, ಆರೀಫನ ಅಡುಗೆ ಚೆನ್ನಾಗಿದೆ.
ಹ್ಞೂ
ಮತ್ತೊಬ್ರು ಕಮೆಂಟ್ ಮಾಡ್ಯಾರ ನಿನಗೆ ಹೇಳಂತ ಯಾರು ನೋಡು, ಅದನ್ನ ಓದಿ ಹೇಳ ನನಗೆ.
ಏನು ಡಬ್ಬ್ಯಾಗ ತುಂಬಿಡ್ತೀಯ ಮಮ್ಮಿ ಈಗ?
ನೀನ ಓದ್. ಹ್ಞೂ ಅದ್ರ ಮತ್ತೆ ಭರಣಿ ಒಳಗೆ ಇದೈತಲ್ಲ, ಖಾರ ಐತೆ ಅದ್ರಾಗ, ಹಾಗಾಗಿ ಚಮಚಲ್ಲಿ ಕಲಸಿದ್ರೆ ಇದು ಇದಾಗಂಗಿಲ್ಲಮ್ಮ, ಒಂದಂಗ ಇಲ್ಲ ಚಮಚಲ್ಲಿ ನೀವು ಕಲ್ಸಾಕತ್ರಿ ಅಂತ ಹೇಳಿದ್ರೆ.
ಹ್ಞೂ ಹೌದೌದು,
ಹಾಗಾಗಿ ಮತ್ತು ನಾವು ಒಮ್ಮೆ ಚಮಚಲ್ಲೇ ಕಲಿಸಿ ಮತ್ತು ಕೈಯಲ್ಲೇ ತೋರ್ಸಾರ್ದಂಗೆ ನಾ ಮಾಡಂಗಿಲ್ಲ, ಹೆಂಗೆ ಮಾಡ್ತೀನಿ ಹಂಗೆ ತೋರ್ಸಾಕತ್ತೀನಿ ನಾನು. ಕೈಲಿಂತನ ನಾನು ಮಿಕ್ಸ್ ಮಾಡಿ ನೋಡಮ್ಮ ಇದನ್ನ.
ಚಲೋ ಆತು ಬಿಡು.
ಹ್ಞೂ ಯಾಕಂದ್ರೆ ಚಮಚಲ್ಲಿ ಅದು
ಮತ್ತು ನಾವೇನು ಕಲರ್ ಗಿಲರ್ ಹಾಕಿಲ್ರಿಪ್ಪ ಇದ್ರೊಳಗೆ.
ಏನು ಈ ಇಲ್ವಾ ಕಲರ್ ಗಿಲರ್ ಹಾಕ್ಬಾರ್ದಂತ, ಕಲರ್ ಹಾಕ್ತಾರಮ್ಮ ಖಾರದೊಳಗೆ.
ಕಲರ ಇಲ್ಲ ಇಲ್ಲ, ಮತ್ತು ಒಬ್ಬೊಬ್ಬರ ಇದು ಹಂಗೆ ಕಮೆಂಟ್ ಮಾಡ್ತಿರ್ತಾರಲ್ಲ, ಕಲರ್ ಹಾಕಿದಿ ಹಂಗೆ ಹಿಂಗೆ ಅಂತಂದು.
ಏ ಇಲ್ಲಮ್ಮ, ಇಲ್ಲ ರೀ ಇಲ್ಲ, ಅವ್ರು ಕೊಟ್ಟಂಥ ಖಾರನ ಇದು.
ಹ್ಞೂ
ಪಾಪ ನಮ್ಮ ಮನೆಗೆ ಬಂದು ಕೊಟ್ಟೋಕರಿ ಅವ್ರ ಖಾರ.
ಮಮ್ಮಿ ಗೀತಾ ಗೀತಾ ಅಂತ ಅನ್ನೋರು ಕಮೆಂಟ್ ಮಾಡಿದ, ಹಾಯ್ ರೀಪಾ, ನೀನು ಅಡುಗೆ ಚಾನಲ್ ಬೇರೆ ಮಾಡು ಮಾಡ್ತೀಯ ಎಲ್ಲ, ನನಗೆ ತುಂಬ ಇಷ್ಟ ಆಗಿಯಾ.
ಗೋಮ ಹ್ಞೂ ಹ್ಞೂ ಹಾಂ
ಇಷ್ಟು ಚಿಕ್ಕ ವಯಸ್ಸು ಆದರೂ ಎಲ್ಲ ಅಡುಗೆ ಮಾಡಿ ಮಾಡೋಕೆ ಖುಷಿ ಇದೆ ನಿನಗೆ, ಅದಕ್ಕೆ ನನ್ನ ಅಭಿಪ್ರಾಯ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ನೀನು ನನ್ನ ಹೆಸರು ಹೇಳಬೇಕು ಚಾನಲಲ್ಲಿ ಮೊದಲು ಹೇಳಿದ್ದೆ, ಬಟ್ ನೀನು ರಿಪ್ಲೈ ಮಾಡಲಿಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ಯಾರ ಪಾಪ.
ಹೌದಾ?
ಹಾಂ
ಹಾಂ ಹಾಂ ಹೇಳಿ ನೋಡ್ರಿಪ್ಪ, ಗೀತಾ ಅಂತನ ಅವ್ರ ಹೆಸರು.
ಹ್ಞೂ
ಹ್ಞೂ ಹ್ಞೂ thank you ರೀಪ, ನನ್ನ ಮಕ್ಕಳ ಬಗ್ಗೆ ಅಷ್ಟು ಚಂದ ನೀವು ಕಮೆಂಟ್ ಕಳಿಸಿರಿ. ಮತ್ತು ಇನ್ನೊಬ್ರು ಯಾರೋ ಮಾಷಾ ಅಲ್ಲ ಅಂತಂದ್ರೆ ಹಾಂ ರಿಹಾನಾ ಅಂತ ಹೇಳಿ ಅನ್ನೋರಿ, ಅವರು ಎಷ್ಟು ಚಂದ ಕಮೆಂಟ್ ಕಳ್ಸ್ಯಾರ ನೋಡ್ರಿ ಎಲ್ಲರೂ.
ರಿಹಾನಾ ಖಾನ್ ರಿಹಾನಾ ಖಾನ್ ಅಂತ ಹೇಳಿ. ಹ್ಞೂ
ಇವತ್ತು ನಮ್ಮ ಪೂಜಾ ಹೊಸಮನಿ ಸಿಸ್ಟರ್ ಆಗಿರ್ಬೋದು, ಅವರೆಲ್ಲರೂ ಆಗಿರ್ಬೋದು ರೀ, ಇವತ್ತು ಭಾಳ ಅಂದ್ರೆ ಭಾಳ ಚಂದ ಕಮೆಂಟ್ ಕಳ್ಸಿರಿ ನನ್ನ ಮಕ್ಕಳ ಬಗ್ಗೆ. ತುಂಬ ಖುಷಿ ಆಯ್ತು ರೀ, ಹೃದಯ ತುಂಬ ನನಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ರೀ ನಿಮಗೆ ರೀ.
ಅಷ್ಟು ಖುಷಿ ಆಗತೈತೆ ನನಗೆ ರೀ. ಯಾಕಂತ ಹೇಳಿದ್ರೆ ಮಕ್ಕಳು ಇವತ್ತು ಮಾಡ್ತಾರೆ, ಎಲ್ಲ ಮಕ್ಕಳು ಮಾಡಂಗಿಲ್ಲ ಅಂತ ಹೇಳಂಗಿಲ್ಲ ರೀ. ಅದರಲ್ಲೂ ಒಂದು ಮಾತು ನಾ ಏನ್ರ ಹೇಳಿದ್ನಿ ಅಂದ್ರೆ ವಲ್ಯ ಅಂತ ಅನ್ಲಾರ್ದಂಗೆ ಮಾಡ್ತಾವಲ್ರಿ ನಮ್ಮ ಮಕ್ಕಳು. ಅದು ನನ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿಪ್ಪ. ಹ್ಞೂ, ನಮ್ಮ ನನಗೊಂದು ಸ್ವಲ್ಪ ಏನು ಕಾಲು ನೋವು ಅನ್ನಂಗಿಲ್ಲ ರೀ ಅವ್ರಿಗೆ, ತಲೆ ನೋವು ಅನ್ನಂಗಿಲ್ಲ ರೀ ಅವ್ರಿಗೆ. ನಾನು ಅಮ್ಮ ನೀ ಸುಮ್ ಕುಂದ್ರ ನಾವೆಲ್ಲ ಮಾಡ್ತೀವಿ, ಒಂದು ಅರ್ಬಿ ಸಹಿತ ತೊಳ್ಯಾಕ ಹಚ್ಚಂಗಿಲ್ಲ ರೀ ಅವ್ರು, ನಾ ಮಾಡ್ತೀವಿ ಸುಮ್ ಕುಂದ್ರ ನೀವು ಅಂತ ಅಂತಾರಲ್ರಿ. ಪುಣ್ಯ ಮಾಡೀನಿ ರೀ ನಾನು.
ಮ್ಯಾಲೆ ಬಂದೀವ್ರಿಪ್ಪ ಸ್ವಲ್ಪ ಹೊತ್ತು ಅಮ್ಮನ ಮಕ್ಕೊಂಬಿಡ್ತಾರೆ. ನನಗೆ ಅದು ನಿಂತ್ಕೊಂಡು ಒಂದಿಷ್ಟು ಏನು ರಮಣ ಮಠ ಅಂದ್ರೆ ಸಾಕದಂಗೆ ಆಗ್ಬಿಡೈತ್ರಿ. ಇವತ್ತು ಆರಿಫನ ಬಾಂಡೆ ಭಾಳ ಇದ್ವು, ಆಕೆ ತಿಕ್ಕಿದ್ಲ ಅಂತೇಳಿ ಅಂದು ಎಲ್ಲ ಅಡುಗೆ ನಾನು ನಿಂತ್ಕೊಂಡು ಮಾಡಿದೆ ಅಲ್ಲಿ.
ಹ್ಮ್
ಹಾಗಾಗಿ ಅಮ್ಮಗೆ ಊಟಕ್ಕೆ ಕೊಟ್ವಿ. ಊಟ ಮಾಡಿದ್ರಮ್ಮ ಉಂಡು ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಬಿಡ್ತಾರೆ ಅವ್ರು. ಹಾಗಾಗಿ ಅವ್ರಿಗೆ ಡಿಸ್ಟರ್ಬ್ ಮಾಡಲ್ಲ ನಾವು. ಮಕ್ಕಳು ಬಿಡು ಸ್ವಲ್ಪ ಹೊತ್ತು ಅಂದ್ರೆ ಗುಳಿಗೆ ಮೈಗೆ ಹತ್ತಾವ ಅಂತಂದು ಮ್ಯಾಲೆ ಬಂದು ನಮ್ದು ಮತ್ತೆ ಏನು ವಿಡಿಯೋ ಗಿಡ ಮಾಡಿರ್ತದೆ ಮ್ಯಾಲೆ ಬಂದು ಮಾಡ್ತೀವಿ ರೀ ನಾವು. ಮಧ್ಯಾಹ್ನ ಅಲ್ಲಿ ಅವ್ರಿಗೆ ತೊಂದ್ರೆ ಕೊಡಲ್ಲ ರೀ ಅಮ್ಮಾಗ. ಸುಲ್ತಾನ್ ಬಂದಲ್ಲಮ್ಮ,
ಚಾಕು ಬರ್ ತಗೊಂಬರ್ತಾನ.
ಕಳಿಸಿದೇನ? ಚಾಕು ಬರ್ತೀನಂಗಾಗಿತ್ತ?
ಮೂವತ್ತು ರೂಪಾಯಿ ಇತ್ತಾ?
ಹಾಂ
ಕುಲ್ಪಿ ತಿನ್ನಂಗಾಗಿತ್ತು.
ಹಾಂ
ಕುಲ್ಪಿ ಬ್ಯಾಡ, ಕೋನಿಸ್ ತಗೊಂಬರ್ತೇನೆ ಬಾ ಅಂತ ಅಂದ.
ಹಾಂ
ಮತ್ತು ನೀನು ಬೇಕಂದೆಲ್ಲ ಐಸ್ ಕ್ರೀಮ್, ಹಾಗಾಗಿ ಚಾ ಮೂರು ಚಾಕೋಬಾರ್ ತಗೊಂಡ್ರಪ್ಪ ಹತ್ತು ಹತ್ತು ರೂಪಾಯಿ ತಂದೆ.
ಹೌದನ?
ಬಟಾ
ಯಾಕೆ?
ಈ ಫೋನ್ ನೇರ ಈ ಫೋನ್ ದೂರ.
ಹ್ಮ್ ಏ ಕಸಾಲಿಗೆ छोಡ.
ಬಟ್
ಸುಲ್ತಾನ್ ತಗೊಂಡನಿಲ್ಲ?
ತಗೊಂಡ ಅವನು. ಕುಂದ್ರ ಬಾ,
ಸುಲ್ತಾನ್ ಬರ್ತಾನಂತ ಒಂದು ಕಾಲ.
ಹ್ಞೂ ಹ್ಞೂ ಬಾರ್
ಹೌದಾ ಸುಲ್ತಾನ್? ಅಮ್ಮ ಏನು ಮಾಡತ್ತಿದ್ರ?
ಮಮ್ಮಿ ಮಕ್ಕೊಂಡಿದ್ರ.
ತಗೊಂಡ್ರೇನ
ಮಕ್ಕೊಂಡಿದ್ರ?
ಹಾಂ,
ಹ್ಞೂ
ನೋಡಿ, ಇಷ್ಟು ಬಂದಿದ್ ಹತ್ತು ರೂಪಾಯಿ
ಆಮ ಹೌದು, ಹತ್ತು ಹತ್ತು ರೂಪಾಯಿ ಮತ್ತವು.
ಅದು ಒಂದು ಐಸ್ ಕ್ರೀಮ್ ಮಾಡಕ್ಕೆ ಹತ್ತು ಜನ ತಗೋತಾರ. ಒಬ್ರು ಹಾಲು ಹಾಕ್ತಾರ, ಒಬ್ರು ಮ್ಯಾಗಿನ ಕ್ರೀಮ್ ಹಾಕ್ತಾರ, ಒಬ್ರು ಕಡ್ಡಿ ಚುಸ್ತಾರ.
ನೀ ಯಾವ ಹೋಗಿದ್ದೆಪ್ಪ ನೋಡಾಕ?
ಅದಂತೆ ನಾನು.
ನಾ ಹಂಗೆ ಹೇಳ್ತಿರ್ತೇನೆ.
ಹ್ಞೂ ಹಂಗೆ ಹೇಳ್ತಿರ್ತಾನೆ ರೀ ಅವ.
ಮಸ್ತ್ ಐತಿ.
ಚಲೋ ಐತೆ. ಹ್ಞೂ
ತಣ್ಣಗೀಗ ಬಿಸಿಲು ಬಂತಲ್ಲ, ಮುಗಿದ್ ಕತಿ ನಮ್ದು.
ಹ್ಞೂ
ಮುಬಾಕ ಜಖಲ ಅಂಕತ್ ದೇವ್ದ ತೆಗ್ರತೀನಿ.
ಇಲ್ಲ ಬಿಡಂಗಿಲ್ಲ, ನಿನಗೇನು ಕಂಡ್ಬಿಟ್ರೆ ಬಿಡ್ಬೇಕು ನೋಡು.
ಅದಂತೆ ನಾನು.
ಸುಲ್ತಾನ್ ಐಸ್ ಕ್ರೀಮ್ ತಿನ್ನಾಕತ್ತಾರ ಅಂತ ಅಂದ ನಿಮ್ಮ ಮಾಮು.
ನಾ ಹಿಂಗೆ ಮುಚ್ಕೊಂತಿದ್ದೀನಿ, ನಾ ಹಿಂಗೆ ಮುಚ್ಕೊಂತಿದ್ದೀನಿ.
ಯಾವತ್ತು ಐಸ್ ಕ್ರೀಮಿಗೆ ಊಟಕ್ಕೆ ಯಾವತ್ತೂ ಇದು ಮಾಡಲ್ಲ.
ಹ್ಞೂ ಐಸ್ ಕ್ರೀಮ್ ನಿನಗೆ ಬೇಕಂತ ಡಬ್ಬಿ ಗಂಟ್ಲೆ ತಗೊಂಡ್ ಕೊಡ್ತಾರೆ ಸುಲ್ತಾನ್ ಅವರು, ಗೊತ್ತಾಯ್ತು ನಿನಗೆ.
ಅಮ್ಮಿಜಾನ್ ಹಾ
ಆರಿಪ ನಿಮಗೆ ಇದನ್ನ ಮಾಡ್ತಾನಿಲ್ಲ ಅವ್ನು ಹಂಗೆ ಕುತ್ಕೊಂಡು ಮಗಲ್ಲ ಕುತ್ಕೊಂಡು ಆರಿಪ ಅದನ್ನ ಆರ್ಡ್ರ್ ಮಾಡೋಣ, ಆರಿಪ ಇದನ್ನ ಆರ್ಡ್ರ್ ಮಾಡೋಣ ಅಂತೇಳಂದು ಮತ್ತೆ ನೋಡಿ ಈಗ ಚಾಕು ಬರ್ತೀನಿ ಮತ್ತೆ ಕೋನ್ ಐಸ್ ಆರ್ಡ್ರ್ ಮಾಡಿ ಮಾಡ್ಸಕತ್ತಿದ್ದಿಲ್ಲ ಅವ ಈಗ.
ಇಲ್ಲ, ಕ್ಯಾನ್ಸಲ್ ಆತ್ ತಗೋ. ನಾನೇ ಹೇಳಿದೆ ನನಗೆ ಐಸ್
ಕಲ್ಲಂಗಡಿ ಹಣ್ಣು ತರ್ಸೋಣ ಅದನ್ನ ತರ್ಸೋಣ ಅಂತ ಹೇಳಂದ.
ಸರಿ
ಮತ್ತೆಲ್ಲ ತರ್ಸ್ಬೇಕು.
ಇದು ಹೊರಗೆ ತುಟ್ಟಿ ಐತಿ ಇದು.
ಸರಿ.
ಹಾಂ
ಅಂದ್ರ ಒಂದ್ ತಗೊಳಕ್ ಹೋತಾರ ಅರವತ್ತು ರೂಪಾಯಿಗೆ.
ಇದೇನು ಜೊಪೆ ಏನಿದೆ ಜೊಪೆಟು ಜೆಪ್ಟೋ.
ಜೆಪ್ಟೋ
ಜಪ್ತೋ ಅದ ನಿನಗೆ ಅನ್ನಾಗ ಬರಲಿಲ್ಲ ಅಂದ್ರೆ ಸುಮ್ ಕುಂದ್ರ ಮಾಮಿ, ನೀ ಮಾಮು ಅಂತ ಅನ್ನೋದು ಬಾಜು.
ಜಪ್ಟೋ.
ಹ್ಞೂ ಜೆಪ್ಟೋ ಚಲೋ ಐತಾ ಐಸ್ ಕ್ರೀಮ್ ಮಸ್ತ್ ಅದಾವ. ಮೂರು ಐಸ್ ಕಿ ಐಸ್ ಕ್ರೀಮ್ಗೆ ಎಷ್ಟು ಅವು?
ಅರವತ್ತು.
ಅರವತ್ತು ರೂಪಾಯಿನಾ?
ಹ್ಮ್
ಹ್ಞೂ ಹ್ಞೂ ಈಗ
ಮೂವತ್ತು ರೂಪಾಯಿ ಅದ.
ಹಾ, ಮೂವತ್ತು ರೂಪಾಯಿ ಅಲ್ಲ, ಹೊರಗೆ ತೊಗೊಳಕ್ ಹೋದ್ರ ಅರವತ್ತು ರೂಪಾಯಿ ಒಂದವ.
ಭಾರ ಮೂ होय बाय मंगाय बाद में ಅರವತ್ತು ರೂಪಾಯಿ ಅದೇಗ ದೋಕು ಕತ್ತೆ ಹೋತೆ ತೊಂಬತ್ತು ರೂಪಾಯಿ ಹೋತಾ.
ತೀನ್ಕೋ ಮೂರಕ್ಕೆ ತೊಂಬತ್ತು ರೂಪಾಯಿ ಆಕೈತಿ.
ಹ್ಮ್ ಮೂರಕ್ಕೆ ತೊಂಬತ್ತು ರೂಪಾಯಿ ಆಕೈತಿ.
ಹಾಂ
ಮೂವತ್ತು ರೂಪಾಯಿ ಉಳಿದಿಲ್ಲ.
ಅಲ್ಲ ಅದು ಎದಕ್ಕೆ ಬೇಕೈತಿ ಈಗ ಅಂತ ನಾನು ಕೇಳಿದೆ.
ನೋಡಿಲ್ಲಿ ಗೋಡಂಬಿ ಮತ್ತು ಅಗರ್ ನೀ ಯಾಕೆ ಕೈಯಾಗ ಜಕ್ಕೊಂಡು
ಹ್ಞೂ ಇಲ್ಲಪ್ಪ, ನಾ ಎಲ್ಲಿ ಜಕ್ಕೊಳಕ್ಕೆ ಹೋಗ್ಲಿ.
ಗಾರ್ಡನ್ ಚಾಂಬಿ ಬಾ.
ಹಾಂ ಹಾಂ
<laughs> ಎಲ್ಲ ತಿಂದು ಕುತ್ಕೊಂಡ್ರ ಅವರು ತೋ ಅಮ್ಮಿಕು ಬಚಾವ್ ಅಂತೀಯಲ್ಲ. ಟೈಮ್ ಅಲ್ಲ ಐದು ಗಂಟೆ ಆತ್ರಿ. ಅಮ್ಮ ಕೊಯ್ತ ಮಸಿ ಹಾಕತ್ರ ಮೀನಾ ಕಡೆಕ್ರಿ ಸಾಮಾನು ತಯಾರಿತ್ರಿ ಮೀನದ್ದು.
ಈಗ ಅರ್ಶಿಯ ಬಾಂಡಿ ತಿಕ್ತಾಳ್ರಿ. ಮಮ್ಮಿ ಇದಕ್ಕೆ ಹೋಗಿ ಬರ್ತಾರ ತರಕಾರಿ ತೊಗೊಂಬರಕ್ಕೆ. ತರಕಾರಿ ಇಲ್ಲ ರೀ, ಸಾರಿತ್ತು ಸ್ವಲ್ಪ ಬಿಸಿ ಮಾಡಿ ಇಟ್ಟೆ ನಾನು ಅದು ಸಾರಿತ್ತು ರೀ. ಮೀನಾನು ಅದಾವಿನ ಫ್ರಿಜ್ದೊಳಗೆ, ಮೀನಾನು ಕರಿಬೇಕ್ರಿ.
ಹ್ಞೂ ಹೋಗಿ ನಾನು ಅಮ್ಮಗೆ ಚಾ ಕೊಟ್ಟು ಹೀರಿಕಾಯಿ, ಬದ್ನಿಕಾಯಿ, ಮೆಣಸಿನ್ಕಾಯಿ, ಚೌಳಿಕಾಯಿ ತೊಗೊಂಬಂದು. ಹೀರಿಕಾಯಿ ಅಂತೂ ತಾಜಾ ಅದಾವ ರೀ. ಕ್ಯಾಮವು
ಇವಾಗೆಲ್ಲ ನಾನು ಮೆಣಸಿನ್ಕಾಯಿ ಹುರಿಯತ್ತೀನಿ ರೀ. ಆಮೇಲೆ ಇಲ್ಲಿ ಗುರೋಳ ಹುರಿದಿಟ್ಟೇನಿ ರೀ. ಯಾಕೆ ನಾಗತಿ ಮಮ್ಮಿ?
ಒಂದು ದುಡೋ ಗಾಡಿ ತಗೊಂಡು ರೆಸ್ಟೋರೆಂಟ್ ತೆಗೆನಂತಿಯಲ್ಲಮ್ಮ, ಅದಕ್ಕೆ ಎಲ್ಲಿ ಐತವ ಅದು ಗಾಡಿ, ಅದು ಎಲ್ಲಿ ಸಿಗ್ತಾವೋ, ನಮ್ಮ ಜಾಗ ಎಲ್ಲಿ ಐತಿ ಅಂತ ಇದು ಬಂತು.
ಹಿಂಗೆ ದುಕ್ಕೊಂತ ದುಕ್ಕೊಂತ ಹೋಗೋದದ, ಎಲ್ಲಿ ಖಾಲಿ ಇರ್ತೈತೆ ಅಲ್ಲಿ ಹಚ್ಚೋದು.
ಹೌದನ?
ಹ್ಞೂ
ಅರ್ಶಿಯ ನೀನು ತುಕ್ಕೋತ ಬರಂತೈತ್ರಿ, ಹೌದಿಲ್ಲ? ನಾನೆಲ್ಲ ಮಾಡ್ತೀನಿ ಅವನ್ನ.
ಹ್ಞೂ ನಿಮ್ಗಿಂತ ಚಲೋ ಮಾಡ್ತೇನೆ ನಾನು. ಗೋಬಿ ಮಾಡ್ತೇನೆ, ಅರ್ಶಿಯ ನೂಡಲ್ಸ್ ಮಾಡ್ತಾಳೆ, ನೀ ಎಗ್ ರೈಸ್ ಮಾಡ್ತ.
ಹ್ಞೂ, ಅರ್ಶಿಯ ಜಾನದವ ರಾಜ್ ಕಚೋರಿ ಅದೆಲ್ಲ ಮಾಡಾಕ, ಹೌದಿಲ್ಲ?
ಹ್ಞೂ ಹ್ಞೂ
ನಾನು ಬಿರಿಯಾನಿ ಮಾಡ್ತೀನಿ, ಬಿರಿಯಾನಿ ನಾನು ಬಿರಿಯಾನಿ ಮಾಡ್ತೀನಿ, ಕಬಾಬ್ ಮಾಡ್ತೀನಿ, ಅರಿಪ ಗ್ರೇವಿ ಮಾಡ್ತೀನಿ, ಚಿಕನ್ನಿಂದು ಮಟನ್ನಿಂದು.
ಬಿರಿಯಾನಿ ಕಬಾಬ ಹಂಗಂದ್ರೆ ದೊಡ್ಡ ಡಾಬಾನ ತೆಗಿಬೇಕೀಗ.
ದೊಡ್ಡ ದಾಬಾನ ತೆಗ್ಯಾನ ತೆಗೆದ್ರೆ ಹತ್ಬಿಡು ರೋಡಿ ನೋಡಿ ಎಲ್ಲಾರ ರೋಡಿಗೆ ಹೋ ರೋಡಿಗೆ ತೆಗಿಬೇಕು ಅದನ್ನ.
ಹಾಂ ಹೌದು,
ಊರಾಗ ಆಗಂಗಿಲ್ಲ ಅದು. ನೋಡೋಂತ ಎಲ್ಲಾರ ಜಾಗ ಇತ್ತಂದ್ರ. ಹೌದು.
ತೆಗೆದು ಬಿಡೋಣ ತೆಗೆದು ಬಿಡೋಣ.
ಹಾ, ಮತ್ತೇನ್ ಮಾಡ್ತಿ ಬಿಡು, ಖಾಲಿ ಕೂತ್ಕೊಂಡ್ ಹೌದಿಲ್ಲ.
ಖಾಲಿ ಕುಂತ ಏನು ಮಾಡ್ತೀವಿ?
ರೆಸ್ಟೋರೆಂಟ್ ಆಗ್ಲಿ ಇಲ್ಲ ದಾಬಾರ್ ಆಗ್ಲಿ ಯಾವ್ದಾರ ಒಂದ್ ಆಕೈತಿಲ್ಲ.
ಒಂದು ತೆಗಿಯೋಣ ಅಂಗಡಿ ಒಟ್ಟ.
ತೆಗ್ಯದ ಒಟ್ಟು ಅಂಗಡಿ ಬಿಡಂಗಿಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲಾರು ಹೇಳ್ಯಾರ, ನೀವೊಂದು ರೆಸ್ಟೋರೆಂಟ್ ಮಾಡ್ರಿ ಒಳ್ಳೇದಾಕೈತಿ ಅಂತ ಹೇಳಂದು.
ಹಾಂ
ಅದು ನೋಡೋಣ ಒಂದ್ ಸ್ವಲ್ಪ, ಯಾಕಂತ ಹೇಳಿದ್ರ ಮತ್ತೀಗ ದುಡ್ಡಿಂದು ಪಡ್ಡಿಂದೆಲ್ಲ ಇದು ಆಗ್ಬೇಕಲ್ಲ ವ್ಯವಸ್ಥೆ, ಹೌದಿಲ್ಲ?
ಹಾಂ
ನೋಡ್ಕೊಂಡು ಮಾಡಕ್ ಬರತ್ತರಿ. ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಆಮೇಲೆ ಕಡೆ ಗುರಳ ಪುಡಿ ಹಾಕಿದೆ ರೀ. ಹೀರಿಕಾಯ್ದೆಲ್ಲ ಹೆಚ್ಚಿಕೊಟ್ಟಿದ್ದೆ, ಪಲ್ಯ ಮಾಡಕತ್ಲಕ್ಕಿ. ಆ ಕಡೆ ಅನ್ನ ಕೆಟ್ಟಾಳ, ಈ ಕಡೆ ಪಲ್ಯ ಮಾಡತ್ತಾಳ್ರಿ. ನಾನು ಒಂದೆರಡು ರೊಟ್ಟಿ ಮಾಡ್ಬಿಡ್ತೀನಿ. ಹತ್ತನ ತಡ ಇಲ್ಲಲ್ಲ?
ಇಲ್ಲ,
ಹ್ಞೂ
ಇಲ್ಲೇ ಮಮ್ಮಿ ರೊಟ್ಟಿ ಮಾಡಿದ್ರಿ. ಇವಾಗ ನಾನು ಮೀನಾ ಕರೆದು ಬಿಡ್ತೇನೆ. ಮತ್ತು ಟೈಮ್ ಆಗಲಿ ಒಂಬತ್ತು ಗಂಟೆ ಆಗಾಗ ಬಂತ್ರಿ, ಹಾಗಾಗಿ
ಹ್ಞೂ
ರೊಟ್ಟಿ ಮಾಡೋದಾತ ಮಮ್ಮಿ?
ಆತಮ್ಮ ರೊಟ್ಟಿ ಮಾಡೋದು. ಅಂಗಡಿಗೆ ಹೋಗಿ ಒಣ ಮೀನು ತೊಗೊಂಬರ್ತೀನಿ ನಾನು.
ಹ್ಞೂ
ಒಣ ಮೀನು ತೊಗೊಂಬಂದಿ ಅಂದ್ರೆ ಹಸಿ ಮೀನದ್ದು ಹಬ್ಬ ತೊಗೊಂಬರ್ತಾರವ. ಅವು ಹಸಿ ಮೀನದ್ದು ವಜ್ಜೆ ಆಗ್ಬಿಡ್ತಾವ ನನಗೆ.
ಹ್ಞೂ ಹ್ಞೂ
ನಿನ್ನ ಒಂದು ಹೊತ್ಕೊಂಬರಾಕತ್ತೀನಿ, ಕಾಲು ಮುಂದಕ್ಕೆ ಹಾಕಕ್ ಬರೋಲ್ಲ ನನಗೆ, ಹಂಗಾಕೈತಿ ಇದು.
ಹೌದು. ಹ್ಞೂ ಒಬ್ರು ಕಮೆಂಟ್ ಮಾಡಿದಾರ mummy, super madam have a request ಅಂತ.
ಹಾಂ ಹ್ಞೂ ಹ್ಞೂ
ಫೋರ್ತ್ ಫೆಬ್ರವರಿ ನನ್ನ ಮಗಳ ದೀಕ್ಷಾ ಬರ್ತಡೇ ಇದೆ, ಪ್ಲೀಸ್ ನಿಮ್ಮ ಚಾನಲ್ ಮುಖಾಂತರ ಅವಳಿಗೆ ಶುಭಾಶಯ ತಿಳಿಸಿ.
ಹ್ಞೂ
ದೀಕ್ಷಾ ಬೆಂಗಳೂರು ನಲ್ಲಿ ಇದ್ದಾಳೆ ದೀಕ್ಷಾ.
ಹ್ಞೂ ಹೌದಾ? ಅದು ದೀಕ್ಷಾ ಅವರಿಗೆ ನಮ್ಮ ಕಡೆಯಿಂದ ವಿಶ್ you happy birthday. ಅವ್ರು ನೂರು ಕಾಲ ಚೆನ್ನಾಗಿರಲಿ, ಅವ್ರಿಗೆ ಆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊತೀನಿ.
ಮತ್ತು ಮಮ್ಮಿ ಆಫಿನ್ ಅಂತ ಅನ್ನೋರು ಕಮೆಂಟ್ ಮಾಡ್ಯಾರ, ಆಫ್ರಿನ್ ಅನ್ನೋರ, ನಿಮ್ಮ ಮಗನ ಕೈ ಏನಾಗೈತ್ರಿ?
ಹ್ಞೂ
ನಾನು ಕರೆಕ್ಟಾಗಿ ನೋಡಿದ್ದಿಲ್ಲ ಅವಂಗ, ಇವತ್ತು ನಾನು ನೋಡಿದ್ದೆ ಅವನ ಕೈ ಏನಾಗೈತಿ ಹೇಳ್ರಿ ಪ್ಲೀಸ್.
ಹ್ಞೂ ಹ್ಞೂ ಹೇಳ್ಯಾರನ. ಹಾಂ, ಒಂದು ಹುಟ್ಟಾಗಿಂದನ ಹಂಗೆ ಐತ್ರಿಪ್ಪ ಕೈ ರೀ.
ಹ್ಞೂ
ಒಂದು ಬಲಗೈ ಇಲ್ಲಿವರೆಗೂ ಇಲ್ರಿ, ಒಂದಿಷ್ಟು ಇಷ್ಟಿಲ್ರಿ ಒಂದು. ಈ ಕೈಲೇ ಎಲ್ಲ ಕೆಲಸ ರೀ ಒಂದು.
ಮತ್ತು ರಾಯಬಾಗ್ಲಿಂತ್ರ ಕಮೆಂಟ್ ಮಾಡ್ಯಾರ ಮಮ್ಮಿ, ನಾಳೆ ಫೆಬ್ರವರಿ ನಾಲ್ಕಲ್ಲ ಅವ್ರ ಮಗನ ಬರ್ತಡೇ ಐತೆ ಅಂತ ವಿಶ್ ಮಾಡ್ಬೇಕಂದ್ರೆ, ಆದ್ರೆ ಅವ್ರ ಹೆಸರು ಬಿಟ್ಟಿಲ್ಲ.
ಹ್ಞೂ ಹ್ಞೂ ಹೌದನ? ಕಮೆಂಟ್ ಹೆಸ್ರು?
ಕಮೆಂಟ್ ಹೆಸರು ಶ್ರವಣ್ ಅಂತ ಹೇಳೈತಿ.
ಹ್ಞೂ ಹೌದನ?
ಹಾಂ.
ಅವ್ರ ಮಗಂದು ಬರ್ತಡೇ ಐತಂತ್ರಿಪ್ಪ ನಾಳೆ. ಅವ್ರಿಗೂ ನಮ್ಮ ಕಡೆಯಿಂದ ವಿಷಯ ಹ್ಯಾಪಿ ಬರ್ತಡೇ ರೀ. ಅವರು ನೂರು ಕಾಲ ಚೆನ್ನಾಗಿರಲಿ, ಆ ದೇವ್ರ ಆಯಾಸ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಅಂದು ನಾವು ದೇವರಲ್ಲಿ ಬೇಡ್ಕೊತೀವಿ. ಮತ್ತು ಈ ವಿಡಿಯೋ ನಾಳೆ ಬರಂಗಿಲ್ಲ ರೀ, ನಾಡ್ದ ಬರುತ್ತೆ ರೀ. ನಾಳೆ ನಮ್ಮದು ಒಂದು ವಿಡಿಯೋ ಐತಲ್ರಿ, ಇದು ಕ್ಯಾಂಡಲ್ ಕ್ಯಾಂಡಲ್ ನೈಟ್ ಡಿನ್ನರ್ ಅಂತ ಹೇಳಿ ಅಂತ ಆ ವಿಡಿಯೋ ಬರ ಬರ್ತೈತ್ರಿ. ಹಾಗಾಗಿ ಇದು ಐದನೇ ತಾರೀಕಿಗೆ ಬರ್ಬೋದು ರೀ. ನೋಡಿರಿ, ಕಮೆಂಟ್ ಮಾಡಿ ಹೇಳ್ರಿ.